ಭತ್ತದ ವ್ಯಾಪಾರಿಯಿಂದ ರೈತರಿಗೆ ಮೋಸವಾಗಿರುವಂಥ ಆರೋಪ ಇದು. ಭತ್ತ ಖರೀದಿ ಮಾಡಿ ಹಣ ಕೊಡದೆ ರೈತರಿಗೆ ಮೋಸ ಮಾಡಿದ್ದಾನೆ. ನೊಂದ ರೈತರಿಂದ APMC ಕಚೇರಿ ಮುಂದೆ ಪ್ರತಿಭಟನೆ. ಅಂಜನಾದ್ರಿ ಟ್ರೇಡರ್ಸ್ ಮಾಲೀಕ ರಾಜೇಶ್ ಎಂಬಾತ ಮೋಸ ಮಾಡಿದ್ದಾನೆ. ಭತ್ತ ಖರೀದಿ ಮಾಡಿ ರೈತರಿಗೆ ಹಣ ಕೊಟ್ಟಿಲ್ಲ, ಹಣ ಕೇಳಲಿಕ್ಕೆ ಹೋದರೆ ಸಿಗ್ತಾ ಇಲ್ಲ. ಅಂಜನಾದ್ರಿ ಟ್ರೇಡರ್ಸ್ ಮಾಲೀಕ ರಾಜೇಶ್ ಮೋಸ ಮಾಡಿರುವಂಥ ವ್ಯಕ್ತಿ. Koppala ಜಿಲ್ಲೆಯ ಗಂಗಾವತಿಯಲ್ಲಿ ಈ ಅಂಜನಾದ್ರಿ ಟ್ರೇಡರ್ಸ್ ಇದೆ. 23 ಲಕ್ಷ ರೂಪಾಯಿ ಹಣ ಕೊಡದೆ ರಾಜೇಶ್ ಸತಾಯಿಸ್ತಾ ಇದ್ದಾನೆ ರೈತರಿಗೆ. ಹಣ ಕೇಳಲು ಹೋದರೆ ಅನ್ನದಾತರ ಮೇಲೆ ದೌರ್ಜನ್ಯ ಮಾಡ್ತಾ ಇದ್ದಾನಂತೆ. ಗಂಗಾವತಿಯ APMC ಕಚೇರಿಯ ಮುಂದೆ ಉಪವಾಸ ಕುಳಿತುಕೊಂಡಿದ್ದಾರೆ ರೈತರು.
ಬೇಕು ರೈತರ ಹಣ ವಂಚನೆ ಮಾಡಿದ ರಾಜೇಶನಿಗೆ, ರೈತರ ಹಣ ವಂಚನೆ ಮಾಡಿದ ರಾಜೇಶನಿಗೆ ಧಿಕ್ಕಾರ, ಧಿಕ್ಕಾರ. 8 ತಿಂಗಳ ಹಿಂದೆ ಅಂಜನಾದ್ರಿ ಟ್ರೇಡರ್ಸ್ ಎಂಬ ಮಾಲೀಕರಿಗೆ, ರಾಜೇಶ್ ಎಂಬವರಿಗೆ ಸುಮಾರು 1 ಕೋಟಿ ಹತ್ತತ್ರ ರೈತರೆಲ್ಲ ನೆಲ್ಲು ಕೊಟ್ಟಿದ್ರು.
2 ಕೋಟಿ 70 ಲಕ್ಷ.
2 ಕೋಟಿ 70 ಲಕ್ಷ. ಅದರಲ್ಲಿ ಸ್ವಲ್ಪ ಜನಕ್ಕೆ ಈಗ ಒಂದು 8 ತಿಂಗಳಿಂದ 23 ಲಕ್ಷ ಅಮೌಂಟ್ ಕೊಡಬೇಕು ರಾಜೇಶ್ ಅವರು. ಇವತ್ತು ಕೊಡ್ತೀವಿ, ನಾಳೆ ಕೊಡ್ತೀವಿ ಅಂತ ಹೇಳ್ತಾರೆ. ನಾ ಅಂತ ಒಂದು 8 ತಿಂಗಳಿಂದ ರೈತರು ಗೋಳಾಡಿಸಿ ಅಂತ ಬಂದಿದ್ದರು. ಆ ಟೈಮಲ್ಲಿ ನಾವೆಲ್ಲ ಬಂದ್ವಿ. ನಾವೆಲ್ಲ ಬಂದು ಕೇಳಿದರೆ ಇನ್ನೊಂದು ವಾರ ಟೈಮ್ ಕೊಡೋಣ, 10 ದಿನ ಟೈಮ್ ಕೊಡೋಣ ಅಂದರು. ಇಲ್ಲಿ 2 ತಿಂಗಳಾಯ್ತು ಟೈಮ್ ಕೊಟ್ಟು ನಾವು. ಅವ್ರು ಯಾವುದೇ ರೀತಿ ನಮಗೆ ಸ್ಪಂದಿಸ್ತಾ ಇಲ್ಲ. ಹೇಳಿದ್ರೆ ನೀವು ಸ್ಟೇಷನಿಗೆ ಹೋಗ್ರಿ, ಇಲ್ಯಾಕೆ ಬಂದ್ರಿ ನೀವು, ಇಲ್ಲಿ ಯಾರು ನೀವು ಬರೋಕಂತಂದೇಳಿ ಅವರು ನಮ್ಮ ಮೇಲೆ, ರೈತರ ಮೇಲೆ ದೌರ್ಜನ್ಯ ಮಾಡ್ತಾರೆ. ದಯಮಾಡಿ ನಮ್ಮ ರೊಕ್ಕ ನಮಗೆ ಕೊಟ್ಬಿಟ್ರು ರಾಜೇಶ, ನಿನ್ನ ಕೈ ಮುಗಿತೀನಿ. ಭಾಳ ರೈತರು ಬರಗಾಲದಾಗ ಇದಾರ. ಅವರು 20 ಚೀಲ, 30 ಚೀಲ, 50 ಚೀಲ ಕೊಟ್ಟರೆ ಅವ್ರು ಯಾರು 10 ಎಕರೆ 20 ಎಕರೆ ಓನರ್ ಅಲ್ಲ. ದಯಮಾಡಿ ಬಡವರು ಇದಾರ ರಾಜೇಶ್, ನೀನು ದುಡ್ಡು ಕೊಟ್ಟರೆ ಒಳ್ಳೇದು, ಇಲ್ಲದ್ರೆ ನೀನು ದುಡ್ಡು ಕೊಡೋವರೆಗೆ ನಾವು ಇಲ್ಲಿಂದ ಜಾಗ ಬಿಟ್ಟು ಎದ್ದಾಳೋದಲ್ಲ. ನಾವು ನಿನ್ನ ವಿರುದ್ಧ ನಾವು ಹೋರಾಟ ಮಾಡಕ್ಕೆ ಬಂದಿಲ್ಲ, ನಿನ್ನ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಬಕ್ಕೆ ಬಂದಿವಿ. ದಯಮಾಡಿ ನಮ್ಗೆ ದುಡ್ಡು ಕೊಡು ರೈತರಿಗೆ. ಯಾಕಂದರೆ ಈಗ ಸೊತ್ತು ಕೊಟ್ಟು ಮಾಲೀಕರು ಅವ್ರ ಮೇಲೆ ಗಲಾಟೆ ಮಾಡಕತ್ತಾರ, ಎಣ್ಣೆ ಕೊಟ್ಟು ಮಾಲೀಕರು ಗಲಾಟೆ ಮಾಡಕತ್ತಾರ, ಅವ್ರ ಊರಾಗ ಮರ್ಯಾದಿಲ್ಲ. ದಯಮಾಡಿ ದುಡ್ಡು ಕೊಡ್ಬೇಕಂತಂದೇಳಿ ನಾನು ಈ ಚಾನಲ್ ಮುಖಾಂತರ ನಾನು ಮನವಿ ಮಾಡ್ಕೊಂಡು ಈ ಒಂದು 8 ತಿಂಗಳ ಹಿಂದೆ ಅಂಜನಾದ್ರಿ ಟ್ರೇಡರ್ಸ್ ಎಂಬ ಮಾಲೀಕರಿಗೆ, ರಾಜೇಶ್ ಎಂಬವರಿಗೆ.